ಓಕೆ, ಕಣ್ಣನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೆ
ಕನ್ನಡಕ ಹಾಕದೇನೆ ಲೈಫ್ ಲೀಡ್ ಮಾಡೋ ಥರ.
ಹಾಂ ಕನ್ನಡಕ ಹಾಕದೆ ಲೈಫ್ ಲೀಡ್ ಖಂಡಿತ ಮಾಡೋಕ್ಕಾಗತ್ತೆ. ಒಂದಂದರೆ ನೋಡಿ, ಕಣ್ಣಿನ ಆರೋಗ್ಯ ಅಂತ ಬಂದಾಗ ನಮ್ಮ ನರಮಂಡಲಗಳು ಚೆನ್ನಾಗಿಟ್ಕೊಳ್ಳೋ ಹಾಗೆ ನೋಡ್ಕೊಳ್ಬೇಕು. Because ಕಣ್ಣಿಗೆ ಜೀವ ಅಥವಾ ಅದರದ್ದು ಕೆಲಸ ನಡೆಯೋದೇ ನರಗಳ ಸಪ್ಲೈಯಿಂದ. ಯಾವಾಗ ನರಮಂಡಲದಲ್ಲಿ ವೀಕ್ನೆಸ್ ಆಗತ್ತೆ ಆಗ ಕಣ್ಣಿನ ದೃಷ್ಟಿ ಮಂದ ಆಗ್ತಾ ಬರುತ್ತೆ. ಅದಕ್ಕಾಗಿ ನೋಡಿ, ಎಷ್ಟೊಂದು ಸತಿ ಡಯಾಬಿಟಿಕ್ ರೆಟಿನೋಪತಿ ಅಂತ ಏನು ಹೇಳ್ತಾರೆ, ಯಾಕೆ ಡಯಾಬಿಟಿಸಿಂದ ಕಣ್ಣಿಗೆ ಸಮಸ್ಯೆ ಆಗತ್ತೆ? ಯಾಕಂತಂದರೆ ಡಯಾಬಿಟಿಸ್ ನಿಮ್ಮ ನರಮಂಡಲವನ್ನು ವೀಕ್ ಮಾಡ್ತಾ ಬರುತ್ತೆ. ಆಗ ನರಮಂಡಲ ಯಾವಾಗ ವೀಕ್ ಆಯಿತೋ ಆಗ ನಿಮ್ಮ ಕಣ್ಣಿನ ದೃಷ್ಟಿ ಹಾಳಾಗ್ತಾ ಬರುತ್ತೆ. ಹಾಗಾಗಿ ನಿಮ್ಮ ಕಣ್ಣಿನ ದೃಷ್ಟಿ ಚೆನ್ನಾಗಿಟ್ಕೊಳ್ಬೇಕಂದ್ರೆ ಫಸ್ಟ್ ರೂಲ್ ಏನು, ನಿಮ್ಮ ನರಮಂಡಲದ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು. ನಿಮ್ಮ ನರ್ವಸ್ ಸಿಸ್ಟಮ್ ಚೆನ್ನಾಗಿದ್ದರೆ ಆಗ ಆಟೋಮೆಟಿಕಲಿ ನಿಮ್ಮ ಕಣ್ಣಿನ ಆರೋಗ್ಯ ಚೆನ್ನಾಗಿರುತ್ತೆ. ಇನ್ನು ಎಕ್ಸ್ಟರ್ನಲ್ ಮಾಡ್ಕೊಳ್ಳುವಂಥದ್ದಂತಂದರೆ ಪ್ರತಿನಿತ್ಯ ಬೆಳಿಗ್ಗೆ ಎದ್ದ ತಕ್ಷಣ ಸನ್ ಗೇಸಿಂಗ್ ಮಾಡೋದು, ಸೂರ್ಯನನ್ನು ಕಣ್ಣಿಟ್ಟು ನೋಡೋ ಅಂಥದ್ದು. ಆದರೆ ಯಾವಾಗ ನೋಡಬೇಕು? ಅಲ್ಲಿ ಸನ್ ಗೇಸಿಂಗಿಗೆ ಕೂಡ ಒಂದು ರೂಲ್ ಇದೆ. ಎಷ್ಟೆಷ್ಟೊತ್ತಿಗೆ ಈಗ ನಾನು ಬೆಳಿಗ್ಗೆ ಎಂಟು ಗಂಟೆಗೆ ಎದ್ದು ಸೂರ್ಯನನ್ನು ನೋಡೋದಲ್ಲ, ಅದು ಸನ್ ಗೇಸಿಂಗ್ ಅಲ್ಲ. ಸನ್ ಗೇಸಿಂಗ್ ಅಂದರೆ ಸೂರ್ಯೋದಯ ಆಗ್ತಾ ಇದ್ದ ಹಾಗೆ ಅಲ್ಲೊಂದು ಹಳದಿ ಅಂದರೆ ಕೇಸರಿ ಮತ್ತು ಕೆಂಪು ಮಿಶ್ರಿತ ಬಣ್ಣದಲ್ಲಿ ಸೂರ್ಯ ಕಾಣಿಸ್ತಾನೆ ಸ್ಟಾರ್ಟಿಂಗಲ್ಲಿ ಬರ್ತಾ ಬರ್ತಾ ಇದ್ದ ಹಾಗೆ. ಆ ಕೇಸರಿ ಮತ್ತು ಕೆಂಪು ಬಣ್ಣದಲ್ಲಿದ್ದಾಗ ಮಾತ್ರ ಸನ್ ಗೇಸಿಂಗ್ ಮಾಡಬೇಕು. ಹಾಗೆ ಒಂದು ಅದೆಷ್ಟು ಒಂದು ಹಾರ್ಡ್ಲಿ ಒಂದು ಟೂ ತ್ರೀ ಮಿನಿಟ್ಸ್ ಇರುತ್ತೆ ಆ ಸ್ಟೇಟ್. ಅದು ಮುಗಿದ ತಕ್ಷಣ ಯೆಲ್ಲೋಯಿಶ್ ಆಗಿ ವೈಟಿಶ್ ಆಗ್ತಾ ಬಣ್ಣ ಬದಲಾಗ್ತಾ ಬರುತ್ತೆ, ಹಳದಿ ಮಿಶ್ರಿತ ಬಿಳಿ ಬಣ್ಣದಲ್ಲಿ ಅದು ಚೇಂಜ್ ಆಗ್ತಾ ಬರುತ್ತೆ. ಅದಾದಮೇಲೆ ಸನ್ ಗೇಸಿಂಗ್ ಮಾಡಬಾರ್ದು, ಅದು ಕಣ್ಣಿಗೆ ಹಾನಿ. ನಿಮ್ಮ ಕಣ್ಣಿನ ರಕ್ಷಣೆಗಾಗಿ ನೀವು ಸನ್ ಗೇಸಿಂಗ್ ಮಾಡೋದಾದರೆ ಅದನ್ನು ಯಾವಾಗ ಮಾಡಬೇಕು? ಕೆಂಪು ಮಿಶ್ರಿತ ಹಳದಿ ಬಣ್ಣ ಏನಿರುತ್ತಲ್ವ, ಅಥವಾ ಕೆಂಪು ಮಿಶ್ರಿತ ಕೇಸರಿ, ಹಳದಿ ಅಲ್ಲ ಅದು ಕೇಸರಿ, ಆ ಕೇಸರಿ ಮತ್ತು ಕೆಂಪು ಆ ಕಲರಲ್ಲಿದ್ದಾಗ ಸನ್ ಗೇಸಿಂಗನ್ನು ಮಾಡಬೇಕು. ಕಣ್ಣಿನ ರೆಪ್ಪೆಯನ್ನು ಮಿಟುಕಿಸದೆ ಸೂರ್ಯನನ್ನು ನೋಡುವಂಥದ್ದು. ಪ್ರತಿನಿತ್ಯ ಅದನ್ನು ಮಾಡಿದರೆ ಕಣ್ಣಿನ ಆರೋಗ್ಯ ಚೆನ್ನಾಗಿರುತ್ತೆ. ಅದಾಗ್ತಾ ಇಲ್ಲ ಅಂತಂದರೆ ಸನ್ಸೆಟ್ ಟೈಮಲ್ಲೂ ಇದೇ ಫಾಲೋ ಮಾಡಬೇಕು. ಈಗ ಸೂರ್ಯ ನೋಡಿ, ಈಗ ಸೂರ್ಯನ ಕಿರಣಗಳು ಬಿಳಿ ಮತ್ತು ಹಳದಿ ಮಿಕ್ಸ್ ಇದೆ ಈಗಿರೋವಂಥ ಸನ್ಲೈಟ್. ಇದು ಸನ್ ಗೇಸಿಂಗ್ ಮಾಡಲಿಕ್ಕೆ ಸೂಕ್ತ ಅಲ್ಲ. ಸನ್ಸೆಟ್ ಆಗೋದಕ್ಕೆ ಒಂದು ಎರಡು ಮೂರು ನಿಮಿಷ ಮೊದಲು ಮತ್ತೆ ಪುನಃ ಕೇಸರಿ ಮತ್ತು ಕೆಂಪು ಬಣ್ಣದ ಆಕಾಶದಲ್ಲಿ ಸೂರ್ಯ ಕಾಣಿಸ್ತಾನೆ, ಆಗ ಸನ್ ಗೇಸಿಂಗ್ ಮಾಡಬೇಕು. ಇದು ಆಗ್ತಾ ಇಲ್ಲ ನಿಮ್ಗೆ, ಇದು ಎರಡೂ ಟೈಮ್ ಮಿಸ್ ಆಗ್ತಾ ಇದೆ ಅಂತಂದರೆ ನೀವೇನು ಮಾಡ್ಬೋದು, ಒಂದು ಕ್ಯಾಂಡಲನ್ನು ಅಥವಾ ದೀಪವನ್ನು ಮಣ್ಣಿನ ಹಣತೆಯಲ್ಲಿ ಇಟ್ಟಂಥ ದೀಪ ಏನಿದೆ ಪೂರ್ತಿಯಾಗಿ ನಿಮ್ಮ ರೂಮನ್ನು ಕತ್ತಲೆ ಮಾಡಿಕೊಂಡು ಆರ್ಟಿಫಿಷಿಯಲ್ ಆಗಿ ಒಂದು ಡಾರ್ಕ್ನೆಸ್ಸನ್ನು ಕ್ರಿಯೇಟ್ ಮಾಡಿಕೊಂಡು ಕಂಪ್ಲೀಟ್ ಅಬ್ಸಲ್ಯೂಟ್ ಡಾರ್ಕ್ನೆಸ್ಸನ್ನು ಕ್ರಿಯೇಟ್ ಮಾಡಿ ಅಲ್ಲಿ ನಿಮ್ಮ ಕಣ್ಣಿನ ನೇರಕ್ಕೆ ಒಂದು ಮಣ್ಣಿನ ಹಣತೆಯಲ್ಲಿ ದೀಪವನ್ನು ಹಚ್ಚಿಟ್ಟು ಆ ದೀಪವನ್ನು ಗೇಸ್ ಮಾಡ್ಬೋದು.
ಕಣ್ಣ ನಿಮ್ಮ ಹತ್ರ ಎಷ್ಟೊತ್ತಾಗತ್ತೋ ಅಷ್ಟೊತ್ತು ಅಲ್ಲಿ ಕಣ್ಣಿನ ಎವೆಯನ್ನು ಮಿಟುಕಿಸದೆ, ಕಣ್ಣಿನ ರೆಪ್ಪೆಯನ್ನು ಮುಚ್ಚದೆ ನಿಮ್ಮ ಹತ್ರ ಎಷ್ಟೊತ್ತು ಹಾರ್ಡ್ಲಿ ಒಂದು ಹತ್ತು ಸೆಕೆಂಡ್ ಹನ್ನೆರಡು ಸೆಕೆಂಡಿಂದ ಸ್ಟಾರ್ಟ್ ಮಾಡ್ಬೋದು ನೀವು. ನಂತರ ಇನ್ಕ್ರೀಸ್ ಮಾಡ್ತಾ ಹೋಗ್ಬೋದು, ನಿಮ್ಮ ಎಬಿಲಿಟಿ ಬಂದ್ ಬರ್ತಾ ಹೋದಂಗೆ ರೂಢಿ ಆಗ್ತಾ ಹೋಗುತ್ತೆ. ಫಸ್ಟ್ ಒಂದು ಐದು ಸೆಕೆಂಡಿಂದ ಹತ್ತು ಸೆಕೆಂಡಿಂದ ಸ್ಟಾರ್ಟ್ ಮಾಡ್ಬೋದು ಮಗನ.
ಈ ಥರ ಮಾಡ್ಬೋದು, ದೃಷ್ಟಿ ಇದು ಮಾಡ್ತಾ ಇಟ್ಕೊಂಡು
ಅದು ಮಾಡ್ಬೋದು, ಅದೇ ತ್ರಾಟಕ
ಸ್ಲಿಟ್ ಮಾಡ್ತದೆ.
ಅದನ್ನು ಮಾಡ್ಬೋದು. ಆ ಥರ ಅದೇ ಕಣ್ಣಿನ ಎಕ್ಸಸೈಸ್ಗಳು ತುಂಬಾ ಇದ್ದಾವೆ. ಆ ಎಲ್ಲ ರೀತಿಯ ಕಣ್ಣಿನ ಎಕ್ಸಸೈಸ್ಗಳನ್ನ ನಾವು ಮಾಡ್ಬೋದು. ಆ್ಯಂಡ್ ನಿಮ್ಮ ದೇಹದ ಅಂಗಾಂಗಗಳಿಗೆ ಲೂಸನಿಂಗ್ ಎಕ್ಸಸೈಸ್ ಮಾಡಿದ ರೀತಿಯಲ್ಲಿಯೇ ಕಣ್ಣಿಗೂ ಲೂಸನಿಂಗ್ ಎಕ್ಸಸೈಸ್ ಅಂದರೆ ಕಣ್ಣನ್ನು ಆಚೆ ನೋಡಿ, ಈಚೆ ನೋಡಿ, ಮೇಲೆ ಕೆಳಗೆ, ರೊಟೇಷನ್ ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್. ಇದರಿಂದ ಏನಾಗತ್ತೆ, ಈ ಐ ಮೂಮೆಂಟ್ಸ್ಗಳಿಂದ ನಿಮ್ಮ ಕಣ್ಣಿನ ಮಾಂಸಖಂಡಗಳು ಸ್ಟ್ರಾಂಗ್ ಆಗತ್ತೆ.
ಡ್ಯಾನ್ಸ್ ಮಾಡೋರು ಮಾಡ್ತಾರೆ.
ಹಾಂ, ಭರತನಾಟ್ಯದಲ್ಲಿ ಮಾಡ್ತಾರಲ್ಲ ಹಾಗೆ. ಸೊ ಕಣ್ಣಿನ ಮಾಂಸಖಂಡಗಳು ಸ್ಟ್ರಾಂಗ್ ಆದಾಗ ನಿಮ್ಮ ಕಣ್ಣಿನ ದೃಷ್ಟಿ ಇನ್ನಷ್ಟು ಚುರುಕಾಗಿರುತ್ತೆ. Because ಈ ಮಾಂಸಖಂಡಗಳೇ ಅಲ್ವಾ ನಮ್ಮ ಕಣ್ಣನ್ನು ಹಿಡಿದಿಟ್ಟಿರುವಂಥದ್ದು. ಸೊ ಮಾಂಸಖಂಡಗಳು ಸ್ಟ್ರಾಂಗ್ ಆಗಿದ್ದರೆ ನಿಮ್ಮ ಕಣ್ಣಿನ ದೃಷ್ಟಿ ಕೂಡ ಚೆನ್ನಾಗಿರುತ್ತೆ. ಸೊ ಇದಿಷ್ಟು ಟಿಪ್ಸನ್ನು ನೀವು ಯೂಸ್ ಮಾಡಿಕೊಂಡ್ರೆ, ಮತ್ತು ಪ್ರತಿನಿತ್ಯ ಬೇಕಿದ್ದರೆ ಮುಖಕ್ಕೆ ಆ ತಣ್ಣೀರಲ್ಲಿ ಕಣ್ಣಿಗೆ ಸೇಚನ ಮಾಡ್ಕೊಳ್ಳೋದು ಅಂತ, ಅಂದರೆ ಒಂದು ಬೊಗಸೆ ನೀರನ್ನು, ನಾರ್ಮಲ್ ವಾಟರನ್ನು ತಗೊಂಡು ಕಣ್ಣಿಗೆ ಸೇಚನವನ್ನು ಮಾಡ್ಕೊಳ್ಳೋದ್ರಿಂದ ಕೂಡ, ಬಿಟ್ಬೇಕಂತಿಲ್ಲ, ಜಸ್ಟ್ ಹೀಗೆ ಮುಖ ತೊಳೆಯೋ ಇದಂತ, ಕೈ ಕಾಲು ಮುಖ ತೊಳೆಯಿರಿ ಅಂತ ಹೇಳ್ತಾರಲ್ಲ, ಅಲ್ಲಿ ನೋಡಿ ಕೈ ಕಾಲೇನೋ ಗಲೀಜಾಗಿರುತ್ತೆ, ಮುಖ ಯಾಕೆ?
ಕಣ್ಣು ಬಿಟ್ಟು.
ಯಾಕಂದ್ರೆ ಮುಖಕ್ಕೆ ನೀರು ಹಾಕಿ ತೊಳೆದ ತಕ್ಷಣ ಇನ್ಸ್ಟೆಂಟ್ ಆಗಿ ರಿಲ್ಯಾಕ್ಸೇಷನ್ ಅನ್ನು ಕೊಡುತ್ತೆ. ಆ್ಯಂಡ್ ನಾವು ಧೂಳಲ್ಲಿ ಹೋಗಿ ಬಂದರೆ, ಬಿಸಿಲಲ್ಲಿ ಹೋಗಿ ಬಂದರೆ ನಮ್ಮ ಕಣ್ಣಿಗೆ ಆದ ಆಯಾಸವನ್ನು ಅದು ಹೊರ ಹಾಕಿ ಸರಿ ಮಾಡುತ್ತೆ. ಹಾಗಾಗಿ ಆ ಮುಖಕ್ಕೆ ಅದೊಂದು ಸ್ಪ್ಲಾಶ್ ಮಾಡ್ಕೊಳ್ಳೋ ಅಂಥದ್ದು. ಇದೆಲ್ಲ ನಿಮ್ಮ ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು. ಇನ್ನು ಆಹಾರದ ಬಗ್ಗೆ ಬಂದರೆ, ಕಣ್ಣಿನ ಆರೋಗ್ಯ ಕಾಪಾಡ್ಕೊಳ್ಬೇಕಂದ್ರೆ ಹಸಿರು ಬಣ್ಣದ ತರಕಾರಿಗಳು, ಹಸಿರು ಬಣ್ಣದ ಆಹಾರ ಅಂದರೆ ಸೊಪ್ಪುಗಳಿರ್ಬೋದು ಅಥವಾ ಹಸಿರು ಇರುವಂತಹ ತರಕಾರಿಗಳಿರ್ಬೋದು, ಎಲ್ಲ ಕೂಡ ಹೆಲ್ಪ್ ಆಗತ್ತೆ. ಸರಿನಾ?